Hi, hello, welcome back to our channel. ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಇನ್ನೇನು ಕೇವಲ ಎರಡರಿಂದ ಮೂರು ದಿನಗಳು ಬಾಕಿ ಇದೆ. ಇಷ್ಟು ದಿನ ನೀವು ಏನ್ ಓದಿದ್ರಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಕೊನೆ ಹಂತದಲ್ಲಿ ನೀವು ಯಾವ ರೀತಿ ಪರೀಕ್ಷೆಗೆ ಸಿದ್ಧರಾಗಿದ್ದೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಕೆಲವು ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀರಾ, ಕೆಲವು ವಿದ್ಯಾರ್ಥಿಗಳು ತುಂಬಾನೇ ನರ್ವಸ್ ಆಗ್ಬಿಟ್ಟಿರ್ತೀರಾ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಧೈರ್ಯ ಹೇಳಕ್ಕೆ ಹಾಗೆ ಎಕ್ಸಾಮ್ಸ್ ಬಗ್ಗೆ ಒಂದಷ್ಟು ಟಿಪ್ಸ್ ಗಳನ್ನ ಕೊಡೋದಕ್ಕೆ ಈ ದಿನದ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ, ತುಂಬಾ ವಿದ್ಯಾರ್ಥಿಗಳು ಅಬ್ಬಾ ಎಸ್ ಎಸ್ ಎಲ್ ಸಿ ನಮ್ಗೆ ಪಬ್ಲಿಕ್ ಎಕ್ಸಾಮ್, ವಾರ್ಷಿಕ ಪರೀಕ್ಷೆ, ಬೇರೆ ಸೆಂಟರ್ಗೆ ಹೋಗಿ ಎಕ್ಸಾಮ್ ಅನ್ನ ಬರಿತೀವಿ ಅಂತ ಹೇಳಿ ಭಯದಿಂದ ಇರ್ಬೋದು. ಆದ್ರೆ ಮಕ್ಕಳೇ, ಭಯ ಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ಎಲ್ರು ಕೂಡ ಕಾಮಾಗಿರಿ. ಯಾಕಂದ್ರೆ ನಾವು ಎಷ್ಟು ಟೆನ್ಷನ್ ಮಾಡ್ಕೊಳ್ತೀವೋ ಅಷ್ಟು ನಾವು ಓದಿರೋದು ಮರೆಯೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಟೆನ್ಷನ್ ಮಾಡ್ಕೊಳ್ದೆ ಕೂಲ್ ಆಗಿ ಎಕ್ಸಾಮ್ ನ ಬರೀರಿ. ಈಗ ಒಂದು ಮನೆ ಗೃಹ ಪ್ರವೇಶ ನಡೀತಿದೆ ಅಂತ ಹೇಳಿದ್ರೆ ಒಂದ್ ವರ್ಷಾನ್ಗಂಟ್ಲೆ ಒಂದ್ ಮನೆಯನ್ನ ಕಟ್ಟಿರ್ತೀವಿ. ಗೃಹ ಪ್ರವೇಶ ದಿನ ಎಷ್ಟು ಆನಂದದಿಂದ ಎಲ್ರು ಕೂಡ ಗೃಹ ಪ್ರವೇಶ ಮಾಡ್ತೀವಿ ತಾನೆ. ಅದೇ ತರ ಒಂದ್ ವರ್ಷ ಕೂಡ ನೀವು ಕಷ್ಟಪಟ್ಟು ಓದಿದೀರಾ. ಈ ಪರೀಕ್ಷೆ ದಿನ ಅನ್ನೋದೇನಿದೆಯಲ್ಲ, ಇದು ಒಂದು ಫಂಕ್ಷನ್ ಮೂಮೆಂಟ್, ಒಂದು ಗೃಹ ಪ್ರವೇಶದ ತರ. ಅವತ್ತಿನ ದಿನ ಹೇಗ್ ಖುಷಿಯಾಗಿರ್ತಾರೆ ನೋಡಿ, ನೀವು ಅದೇ ತರ ಪರೀಕ್ಷೆಯನ್ನ ಹಬ್ಬದ ರೀತಿ ಆಚರಣೆ ಮಾಡ್ಬೇಕು. ಸಂಭ್ರಮ ಸಡಗರದಿಂದ ಖುಷಿ ಖುಷಿಯಾಗಿ ಆನ್ಸರ್ಸ್ ನ ಮಾಡಿ ಪರೀಕ್ಷೆಗೆ ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೆ ಅಂಕಗಳನ್ನ ತೆಗೀರಿ ಅಂತ ಹೇಳಿ ಹೇಳ್ತಾ, ಸರಿ, ಎಕ್ಸಾಮ್ ನ ಕೊನೆಯ ಸಿದ್ಧತೆ ಯಾವ ರೀತಿ ಇರ್ಬೇಕು? ಇನ್ನೇನು ಎರಡರಿಂದ ಮೂರ್ ದಿನಗಳ ಬಾಕಿ ಇದೆ. ಆಲ್ಮೋಸ್ಟ್ ಎಲ್ರು ಕೂಡ ಈ ಟೈಮಲ್ಲಿ ಕನ್ನಡ ಸಬ್ಜೆಕ್ಟ್ ಎತ್ಕೊಂಡಿರ್ತೀರಾ ಓದಕ್ಕೆ ಅಂತ ಹೇಳಿ ನಂಗೆ ಗೊತ್ತು. ಸೊ ಈ ಟೈಮಲ್ಲಿ ನೀವು ಏನಕ್ಕೆ ಫೋಕಸ್ ಮಾಡ್ಬೇಕು ಜಾಸ್ತಿ ಅನ್ನೋದನ್ನ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತಾನೆ. ಮೊದಲನೇದಾಗಿ ಫಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಇದು ನೀವು ಓದ್ತಕ್ಕಂತಹ ಸಮಯ ಅಲ್ಲ, ಇದು ನೀವು ರಿವೈಸ್ ಮಾಡ್ತಕ್ಕಂತಹ ಸಮಯ. ಇಷ್ಟು ದಿನ ಏನ್ ಓದಿದಿರಲ್ವಾ, ನೀವು ಓದಿದ್ದನ್ನ ಪುನರ್ಮನನ ಮಾಡ್ಕೊಳ್ತಕ್ಕಂಥದ್ದು, ನೆನಪು ಮಾಡ್ಕೊಳ್ತಕ್ಕಂಥದ್ದು, ರಿವಿಷನ್ ಮಾಡ್ಕೊಳ್ತಕ್ಕಂತಹ ಸಮಯ ಇದಾಗಿದೆ. ನೀವು ಏನೇನ್ ಕಲ್ತಿದಿರೋ ಎಲ್ಲ ಕಂಟೆಂಟ್ ಅನ್ನ ರಿವಿಷನ್ ಮಾಡ್ಕೊಳ್ಳಿ. ಇನ್ನ ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಕ್ಕಂಥದ್ದು, ಹಾಗೆ ಪ್ರಶ್ನೆ ಪತ್ರಿಕೆಗಳ ಕಡೆ ಗಮನವನ್ನ ವಹಿಸ್ತಕ್ಕಂಥದ್ದು. ಸಾಕಷ್ಟು ಬಾರಿ ಕ್ವಶನ್ ಪೇಪರ್ಸ್ ನ ಸೆಟ್ ಮಾಡುವಾಗ ಯಾರು ಕೂಡ ಟೆಕ್ಸ್ಟ್ ಬುಕ್ ನ ತೆಗೆದ್ಬಿಟ್ಟು ಕ್ವಶನ್ ಯಾವ್ದು ಕೊಡೋದು ಅಂತ ಹೇಳಿ ಉಟ್ಕೊಲ್ಲ. ಒಂದ್ ಐದಾರು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಮುಂದಿಟ್ಕೊಂಡು ಏನ್ ಮಾಡ್ತಾರೆ, ಪ್ರಶ್ನೆಗಳನ್ನ ನೀಡ್ತಾ ಹೋಗ್ತಾರೆ ನನಗ್ ತಿಳಿದಿರ್ತಕ್ಕಂತಹ ಮಟ್ಟಿಗೆ. ಹಾಗಾಗಿ ನೀವೇನ್ ಮಾಡ್ಬೇಕು, ಈಗ ಏನು ಇಲಾಖೆಯಿಂದ ಪರಿಚಯಿಸಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಬೋದು, ಮತ್ತೆ ಪ್ರಿಪರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ ಆಗಿರ್ಬೋದು, ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಾಕ್ಟೀಸ್ ಪೇಪರ್ಸ್ ಆಗಿರ್ಬೋದು, ಅಥವಾ ಹೋದ್ ವರ್ಷದ ಪೇಪರ್ಸ್ ಆಗಿರ್ಬೋದು, ಎಷ್ಟು ಕ್ವಶನ್ ಪೇಪರ್ಸ್ ಸಿಗುತ್ತೋ ಅಷ್ಟು ಕ್ವಶನ್ ಪೇಪರ್ಸ್ ನ ನೀವು ನೀಟಾಗಿ ಓದ್ಕೊಳ್ಳಿ. ಬರೀ ಓದೋದಷ್ಟೇ ಮುಖ್ಯ ಅಲ್ಲ. ಇನ್ನೊಂದ್ ವಿಷಯ ಹೇಳಲೇಬೇಕು, ಏನದಂತ ಹೇಳಿದ್ರೆ, ಸುಮಾರು ವಿದ್ಯಾರ್ಥಿಗಳಿಗೆ ಕಳೆದ ಟೆನ್ ಟ್ವೆಂಟಿ ಡೇಸ್ ಇಂದಾನೆ ಸ್ಟಡಿ ಹಾಲಿಡೇಸ್ ಕೊಟ್ಬಿಟ್ಟಿರ್ತಾರೆ. ನೀವು ಮನೇಲಿ ಸ್ಟಡಿ ಹಾಲಿಡೇಸ್ ಅಂದು ಬರೀ ಓದ್ತಾನೆ ಇರ್ತೀರಾ ಓದ್ತಾನೆ ಇರ್ತೀರಾ, ಬಟ್ ಬರೆಯೋ ಅಭ್ಯಾಸ ಮರ್ತೋಗ್ಬಿಟ್ಟಿರತ್ತೆ.
ಅಲ್ವಾ? ಇಪ್ಪತ್ ದಿನ ಆದ್ಮೇಲೆ ಒಂದೇ ಸರಿ ಎಕ್ಸಾಮ್ ಹಾಲ್ ಅಲ್ಲಿ ಕುತ್ಕೊಂಡು ಬರೆಯಕ್ ಹೋದ್ರೆ ಕೈ ಓಡಲ್ಲ, ಮತ್ತೆ ಸ್ಲೋ ರೈಟಿಂಗ್ ಆಗುತ್ತೆ. ಅದಕ್ಕೋಸ್ಕರ ಈ ತ್ರೀ ಡೇಸ್ ಅಲ್ಲಿ ಏನ್ ಮಾಡಿ ಅಂತ ಹೇಳಿದ್ರೆ ಟೈಮ್ ಸೆಟ್ ಮಾಡ್ಕೊಳ್ಳಿ. ಟೈಮ್ ಸೆಟ್ ಮಾಡ್ಕೊಂಡು ಎಕ್ಸಾಮ್ ಅಲ್ಲಿ ಎಷ್ಟು ಟೈಮ್ ಕೊಡ್ತಾರೋ ಅಷ್ಟೇ ಟೈಮ್ಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ತಗೊಂಡು ಬಿಡಿಸಿ. ಇದು ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೇನೆ ಯಾವ ಮೇನ್ಗೆ ಎಷ್ಟು ಟೈಮ್ ಅನ್ನ ಕೊಡ್ಬೇಕು ಅಂತ ವಿಡಿಯೋ ಮಾಡಿದೀನಿ ನಾನು, ಅದನ್ನ ಕೂಡ ನೋಡ್ಕೊಳ್ಳಿ. ಹೇಗಾದ್ರೂ ಮಾಡಿ ಕಡೆನಲ್ಲಿ ನೀವು ಹತ್ತು ನಿಮಿಷ ಉಳಿಸ್ಕೊಳ್ಳೇಬೇಕು ಟೈಮ್ ಅನ್ನ, ಯಾಕಂದ್ರೆ ಆ ಟೈಮಲ್ಲಿ ಎಲ್ಲಾ ಆನ್ಸರ್ಸ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗಿರತ್ತೆ. ಇನ್ನು ನಂತರ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ಇಂಪಾರ್ಟೆಂಟ್ ಪ್ರಶ್ನೆಗಳ ಕಡೆ ಗಮನವನ್ನ ವಹಿಸುವುದು. ಟೀಚರ್ಸು ಮತ್ತೆ ನಿಮ್ಮ ಟ್ಯೂಷನ್ ಸೆಂಟರ್ಗಳಲ್ಲಿ ಅಥವಾ ನಿಮ್ ಪೇರೆಂಟ್ಸು, ನಿಮ್ ಸೀನಿಯರ್ಸು ಯಾರಾದ್ರೂ ಹೇಳೇ ಇರ್ತಾರೆ, ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ಇದನ್ನ ಓದ್ಕೋ ಅಂತೇಳಿ ಹೇಳಿರ್ತಾರೆ. ಸೊ ಆ ಇಂಪಾರ್ಟೆಂಟ್ ಕ್ವಶನ್ಸ್ ಕಡೆ ಜಾಸ್ತಿ ಗಮನವನ್ನ ವಹಿಸಿ ಈ ಸಂದರ್ಭದಲ್ಲಿ. ಅದ್ರಲ್ಲೂ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೇಳ್ಬೇಕಂದ್ರೆ ಆ ನಿಮ್ಗೆ ಗ್ರಾಮರ್ ಅಲ್ಲಿ ಹೆಚ್ಚಾಗಿ ಅಂಕಗಳು ಹೋಗ್ತಕ್ಕಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಪಾಠದ ನಂತರ ಏನು ವ್ಯಾಕರಣಾಂಶಗಳನ್ನ ಕೊಟ್ಟಿದಾರ ಅದೆಲ್ಲವನ್ನ ನೋಡ್ಕೊಳ್ಳಿ. ಈಗ ಎಕ್ಸಾಂಪಲ್ ಅಲಂಕಾರ ಅಂತ ಹೇಳಿ ಬಂದ್ರೆ ಎಲ್ಲ ಅಲಂಕಾರವನ್ನ ಒಂದ್ಸರಿ ನೋಡ್ಕೊಳ್ಳಿ. ಉಪಮ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರ ನ್ಯಾಸ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಎಲ್ಲ ಅಲಂಕಾರನು ಒಂದೊಂದೊಂದೊಂದು ಹಾಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ಅದೇ ರೀತಿ ಆ ಛಂದಸ್ಸನ್ನು ಅಷ್ಟೇನೆ, ಭಾಮಿನಿ, ವಾರ್ಧಕ, ಕಂದಪದ್ಯ, ಅಕ್ಷರಗಣದಲ್ಲಿ ಬರ್ತಕ್ಕಂಥದ್ದು ಎಲ್ಲ ಒಂದೊಂದು ಪದ್ಯವನ್ನ ಹಾಕೊಂಡು ಪ್ರಾಕ್ಟೀಸ್ ಮಾಡಿ. ಇನ್ನ ಇದಾದ ನಂತರ ಅಂತ ಹೇಳಿದ್ರೆ ಈಗಾಗ್ಲೇ ಶಾಲೆಗೆ ಹೋಗ್ಬಿಟ್ಟು ಎಲ್ರು ನಿಮ್ ಹಾಲ್ ಟಿಕೆಟ್ಸ್ ನ ಕಲೆಕ್ಟ್ ಮಾಡ್ಕೊಂಡಿರ್ತೀರಾ. ಸೊ ಒಂದೇ ದಿನ ಎಕ್ಸಾಮ್ ದಿನ ನೀವು ಡೈರೆಕ್ಟ್ ಆಗಿ ಎಕ್ಸಾಮ್ ಸೆಂಟರ್ ಎಲ್ಲಿದೆ ಅಂತ ಹೇಳಿ ಹುಡ್ಕೊಂಡು ಹೋಗೋ ಬದಲು ಇವಾಗ್ಲೇನೆ ಎಕ್ಸಾಮ್ ಸೆಂಟರ್ ಎಲ್ಲಿದೆ, ಅದ್ರ ಅಡ್ರೆಸ್ ಏನು, ನಿಮ್ ಮನೆಯಿಂದ ಅಲ್ಲಿಗೆ ಹೋಗೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ, ನೀವೇನಾದ್ರೂ ನಿಮ್ ಪೇರೆಂಟ್ಸ್ ಜೊತೆ ಹೋಗ್ತೀರಾ ಅಥವಾ ಬಸ್ಸಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ ಆ ಬಸ್ ರೂಟ್ ಯಾವ ತರ ಏನು, ಇದನ್ನೆಲ್ಲ ಒಂದ್ ಸ್ವಲ್ಪ ತಿಳ್ಕೊಂಡಿರಿ. ಇನ್ನ ನಂತರ ಹೇಳ್ಬೇಕು ಅಂತ ಹೇಳಿದ್ರೆ ಪರೀಕ್ಷೆಗೆ ಒಂದಷ್ಟು ಸಾಮಗ್ರಿಗಳನ್ನ ನೀವು ಪರ್ಚೇಸ್ ಮಾಡ್ಬೇಕಾಗಿರುತ್ತೆ. ಪ್ಯಾಡ್ ಆಗಿರ್ಬೋದು, ಪೆನ್ಗಳಾಗಿರ್ಬೋದು, ಪೆನ್ಸಿಲ್ಸ್ ಆಗಿರ್ಬೋದು, what ever ಏನಾದ್ರೂ ಆಗಿರ್ಬೋದು. ಸೊ ಎಕ್ಸಾಮ್ ಹಿಂದಿನ ದಿನ ಅದನ್ನೆಲ್ಲ ತಗೊಳಕ್ ಹೋಗ್ಬೇಡಿ. ಈಗ ಹೇಗಿದ್ರು ಒಂದ್ ತ್ರೀ ಡೇಸ್ ಟೈಮ್ ಇದೆ, ಇವಾಗ್ಲೇನೆ ನಿಮ್ಗೆ ಯಾವ ಪೆನ್ ಇಷ್ಟ ಅಥವಾ ಯಾವ್ದು ನಿಮ್ಗೆ ತುಂಬಾ ಅಭ್ಯಾಸ ಆಗಿದೆ ಆ ರೀತಿಯ ಪೆನ್ಗಳನ್ನ, ಪೆನ್ಸಿಲ್ಗಳನ್ನ ನೀವು ಎಲ್ಲಾ ಕೊಂಡ್ಕೊಂಡು ಇಟ್ಕೊಳ್ಳಿ. ಎಕ್ಸಾಮ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಯಾರ ಹತ್ರನೋ ಇಸ್ಕೊಳ್ಳೋದು, ಪೆನ್ಸಿಲ್ ಕೊಡಿ, ಪೆನ್ ಕೊಡಿ, ಈ ತರ ಎಲ್ಲ ಮಾಡ್ಬೇಡಿ. ಸಾಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೆನ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದೇ ಸರಿ ಡೈರೆಕ್ಟ್ ಆಗಿ ಅಲ್ಲಿ ಬರೆಯೋಕ್ ಹೋಗ್ಬೇಡಿ. ಮನೆಯಲ್ಲೇ ನೀವು ಎಕ್ಸಾಮ್ ಅಲ್ಲಿ ಯಾವ ಪೆನ್ನಲ್ಲಿ ಬರಿಬೇಕು ಅಂತಿದ್ದೀರೋ ಮನೆಯಲ್ಲೇ ಅದನ್ನ ಸ್ವಲ್ಪ ಬರ್ದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದಷ್ಟು ಪೆನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಲೈಟ್ ವೆಯ್ಟ್ ಇರ್ತಕ್ಕಂತಹ ಪೆನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಹಾಗೇನೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಏನು ಅಂದ್ರೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ತಕ್ಕಂಥದ್ದು. ತುಂಬಾ ವಿದ್ಯಾರ್ಥಿಗಳು ಅಯ್ಯೋ ಎಕ್ಸಾಮಿಗೆ ತ್ರೀ ಡೇಸ್ ಇದೆ ಅಂತ ಹೇಳ್ಬಿಟ್ಟು ನಿದ್ದೆ ಸರಿ ಮಾಡಲ್ಲ, ಊಟ ಮಾಡಲ್ಲ. ಹೀಗ್ ಮಾಡಿದ್ರೆ ಏನಾಗುತ್ತೆ, ಆರೋಗ್ಯ ಕೆಟ್ಟ ಹೋಗುತ್ತೆ. ಕೋಲ್ಡ್ ಆಗಿರ್ಬೋದು, ಫೀವರ್ ಆಗಿರ್ಬೋದು, ಏನೇ ಬಂದ್ರು ಕಮ್ಮಿ ಅಂದ್ರೂ ಒಂದ್ ವಾರ ಬೇಕು ವಾಸಿ ಆಗಕ್ಕೆ. ಬಟ್ ಇವಾಗ ನೀವೇನಾದ್ರೂ ಹುಷಾರ್ ತಪ್ಪಿದ್ರೆ ಇನ್ನ ಎರಡ್ ಮೂರ್ ದಿನದಲ್ಲಿ ಎಕ್ಸಾಮ್ ಇದೆ, ಹೇಗೆ ಪರೀಕ್ಷೆಗೆ ಓದ್ಕೊಳ್ತೀರಾ ಅಲ್ವಾ? ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಹಿತವಾದ ಹಾಗೆ ಮಿತವಾದಂತಹ ಆಹಾರವನ್ನ ಸೇವನೆ ಮಾಡಿ. ಇನ್ನು ತುಂಬಾ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಫೋಬಿಯಾ ಅಥವಾ ಪರೀಕ್ಷಾ ಭಯ ಇರುತ್ತೆ. ಪರೀಕ್ಷೆನ ಅಂತ ನೆನೆಸ್ಕೊಂಡ ತಕ್ಷಣನೇ ಜ್ವರ ಬಂದ್ಬಿಟ್ಟಿರುತ್ತೆ ಕೆಲವರಿಗೆ.
ಕಾಮನ್ ಇದು, ಯಾಕಂದ್ರೆ ಫಸ್ಟ್ ಟೈಮ್ ಎಕ್ಸಾಮ್ನ ಅಟೆಂಡ್ ಮಾಡ್ತಿರ್ತೀರಲ್ವಾ, ನಾವು ಕೂಡ ಎಕ್ಸಾಮ್ ಅಟೆಂಡ್ ಮಾಡುವಾಗ ನಮಗೂ ಕೂಡ ಇದೇ ರೀತಿ ಆಗಿರುತ್ತೆ. ಹಾಗಾಗಿ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಎಕ್ಸಾಮ್ ಭಯ ಹೋಗ್ಬೇಕು ಅಂದ್ರೆ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಅದ್ರ ಜೊತೆ ನಿಮಗೆ ಭಯ ಆಯ್ತು ಅಂತ ಹೇಳಿದ್ರೆ ಜೋರಾಗಿ ಒಂದ್ಸರಿ ಉಸಿರನ್ನ ತೆಗೆದು ಉಸಿರನ್ನ ಆಚೆ ಬಿಡಿ. ಒಂದ್ ಐದ್ ನಿಮಿಷ ಕಣ್ ಮುಚ್ಕೊಂಡು ಧ್ಯಾನ ಮಾಡಿ, ಅವಾಗ ನಿಮ್ಗೆ ರಿಲ್ಯಾಕ್ಸ್ ಆಗ್ತೀರಾ, ನಿಮ್ಗೇನು ಭಯ ಆಗಲ್ಲ. ಇನ್ನ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಪೇರೆಂಟ್ಸ್ ಹೇಳ್ತಕ್ಕಂಥ ಸಜೆಷನ್ಸ್ ನ ತಗೊಳ್ಳಿ, ಹಾಗೆ ನಿಮ್ಮ ಸೀನಿಯರ್ಸ್ ಹೇಳ್ತಕ್ಕಂಥ ಸಜೆಷನ್ಸ್ ಸಜೆಷನ್ಸ್ ಆಗಿರ್ಬೋದು, ಹಾಗೆ ನಿಮ್ಮ ಟೀಚರ್ಸ್ ಹೇಳಿರೋದು ಬಿಡು ನನ್ಗೆ ಗೊತ್ತು ಅವ್ರನ್ನೇನ್ ಕೇಳೋದು, ಸೊ ಈ ತರ ಅಲ್ಲ, ಎಲ್ಲರಿಂದನೂ ಕೂಡ ಒಂದೊಂದು ವಿಷಯ ಕಲ್ತ್ಕೊಂಡ್ರೆ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲರ ಸಜೆಷನ್ಸ್ ನ ನೀವು ತಗೊಳ್ಳಿ. ಹಾಗೇನೆ ಈಗಾಗಲೇ ಇಲಾಖೆಯಿಂದ ಸ್ವಲ್ಪ ಆನ್ಸರ್ ಶೀಟ್ ನ ಅಪ್ಲೋಡ್ ಮಾಡಿರ್ತಾರೆ, ಅಂದ್ರೆ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸಿರ್ತಾರೆ ನೋಡಿ ಅಂತ ವಿದ್ಯಾರ್ಥಿಗಳದ್ದು, ಅವುಗಳನ್ನ ನೋಡಿ ಅವ್ರು ಯಾವ ರೀತಿ ಬರ್ದಿದ್ದಾರೆ, ಪೇಪರ್ ಪ್ರೆಸೆಂಟೇಶನ್ ಯಾವ ತರ ಇರಬೇಕು ಏನು ಅಂತ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ಆ ಆದಷ್ಟು ಬೇರೆ ಮಕ್ಕಳು ಆನ್ಸರ್ ಮಾಡಿರ್ತಕ್ಕಂತಹ ಆನ್ಸರ್ ಶೀಟ್ ನ ನೋಡೋದ್ರಿಂದ ನೀವು ಪರೀಕ್ಷೆನಲ್ಲಿ ಹೇಗ್ ಬರೀಬೋದು ಅಂತ ಹೇಳಿ ಒಂದು ಐಡಿಯಾ ನಿಮ್ಗೆ ಸಿಗುತ್ತೆ ಅಂತ ಹೇಳಿ ಹೇಳ್ತಾ, ಹಾಗೆ ಕೊನೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಾವೇನೇ ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡಕ್ ಹೋಗ್ತಿದೀವಿ ಅಂದ್ರು ಆ ದೇವರ ಆಶೀರ್ವಾದ, ಮನೇಲಿ ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇರ್ಲೇಬೇಕು. ಸೊ ಹಾಗಾಗಿ ಮನೆಯಲ್ಲಿ ಪರೀಕ್ಷೆಗೆ ಹೋಗೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ಹಿರಿಯರ ಆಶೀರ್ವಾದ ತಗೋಬೇಕು, ದೇವ್ರಿಗೆ ನಮಸ್ಕಾರ ಮಾಡ್ಬೇಕು. ಇದೆಲ್ಲ ನಿಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನ ಕೊಡುತ್ತೆ ಅಂತೇಳಿ ಹೇಳ್ತಾ, ಸೊ ಇದಿಷ್ಟು ಕೊನೆಯ ಹಂತದ ಸಿದ್ಧತೆ ಅಂತೇಳಿ ಹೇಳ್ತಾ, ಇನ್ನು ನಾಳೆ ಎಕ್ಸಾಮ್ ಇದೆ ಅನ್ನುವಾಗ ಹಿಂದಿನ ದಿನ ರಾತ್ರಿ ಏನ್ ಮಾಡ್ಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ಅಂತೇಳಿ ಹೇಳ್ತಾ, ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you, thank you so much for watching.